ಮೊದಲನೇ ಆರ್ಡರು ನನಗೆ ಉತ್ರಳ್ಳಿಯಿಂದ ಪಿಕಪ್ ಆರ್ಡ್ರ್ ಬೀಳ್ತು ಇದು ರ್ಯಾಪಿಡೋದಲ್ಲಿ. ಇದಕ್ಕೆ ಅಮೌಂಟ್ ಕೊಟ್ಟಿರೋದು one ninety six online payment ಅಂತ ತೋರಿಸ್ತಾ ಇದ್ದಾರೆ. ಇದು ನೋಡಿ, ಕರೆಕ್ಟಾಗಿ ಕಿಲೋಮೀಟರ್ ಹತ್ತೊಂಬತ್ತು ಪಾಯಿಂಟ್ ಏಯ್ಟ್ ಬಂದಿದ್ದೀನಿ. ಇವಾಗ ಫಸ್ಟು ಡ್ರಾಪ್ ಇರೋದು ಬಂದು ರ್ಯಾಪಿಡೋದು. ಇದು ಅಪಾರ್ಟ್ಮೆಂಟಿಗೆ ಬಿದ್ದೈತೆ, ಈ ಅಪಾರ್ಟ್ಮೆಂಟ್ಗೆ ಡ್ರಾಪ್ ಮಾಡಬೇಕು. ಐಟಮ್ ನೋಡೋದಾದರೆ ಚಿಕ್ಕದು ಬಾಕ್ಸು, ಅದು ಒಂದು ಚಿಕ್ಕ ಕವರ್ ಇದೆ ಅಷ್ಟೇ. ಇದನ್ನು ಡ್ರಾಪ್ ಮಾಡಿಬಿಟ್ಟು ನಾನು ನೆಕ್ಸ್ಟ್ ಪೋರ್ಟರ್ಗೆ ಹೋಗ್ಬೇಕು. ಬನ್ನಿ, ಅಪಾರ್ಟ್ಮೆಂಟಲ್ಲಿ ಒಂದು ಸ್ವಲ್ಪ ಡ್ರಾಪ್ ಮಾಡೋದೇ ಲೇಟಾಗಿ ಹೋಗುತ್ತೆ, ಅಲ್ಲಿ ಎಂಟ್ರಿ ಮಾಡಿಸಿ ಹೋಗಿ ಬರೋದೇ ಲೇಟ್ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಪೋರ್ಟರ್ ಮತ್ತು ರ್ಯಾಪಿಡೋದಲ್ಲಿ ಪಾರ್ಸಲ್ ಡೆಲಿವರಿಯಲ್ಲಿ ಯಾವುದರಲ್ಲಿ ಹೈಯೆಸ್ಟ್ earnings ಕೊಡ್ತಾನೆ ಅನ್ನೋದ್ರ ಬಗ್ಗೆ ವಿಡಿಯೋ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ಲೈವ್ ಆಗಿ ಕೂಡ ನಿಮಗೆ ಆರ್ಡ್ರಲ್ಲಿ ತೋರಿಸ್ತಾ ಇದ್ದೀನಿ. ಎರಡು ಆರ್ಡ್ರನ್ನು ಪಿಕಪ್ ಮಾಡ್ಕೊಂಡಿದ್ದೀನಿ ಒಂದೇ ಲೊಕೇಶನ್ಗೆ. ಆರ್ಡ್ರ್ ಬಿದ್ದಿರೋದು ಬಂದು ಮೊದಲನೇ ಆರ್ಡರು ನನಗೆ ಉತ್ರಳ್ಳಿಯಿಂದ ಪಿಕಪ್ ಆರ್ಡ್ರ್ ಬೀಳ್ತು ಇದು ರ್ಯಾಪಿಡೋದಲ್ಲಿ. ಇದಕ್ಕೆ ಅಮೌಂಟ್ ಕೊಟ್ಟಿರೋದು one ninety six online payment ಅಂತ ತೋರಿಸ್ತಾ ಇದ್ದಾರೆ. ಇದು ಡ್ರಾಪ್ ಮಾಡಿದ್ಮೇಲೆ earnings ಏನಿದೆ ಅದು ತೋರಿಸೋದು. ಇದು ಪಿಕಪ್ ಮಾಡಿ ಆಲ್ಮೋಸ್ಟ್ ಆಲು ನಾನು ಒಂದು ಅರ್ಧ ಗಂಟೆ ಆಯಿತು. ಇವಾಗ ಡ್ರಾಪ್ ಲೊಕೇಶನ್ಗೆ ಇನ್ನೊಂದು ಕಾಲು ಗಂಟೆಲಿ ರೀಚ್ ಆಗ್ತೀನಿ. ಎರಡೂ ಡ್ರಾಪ್ ಲೊಕೇಶನ್ ಒಂದೇ ಕಡೆ ಇರೋದ್ರಿಂದ ಪಿಕಪ್ ಮಾಡಿಕೊಂಡೆ. ಒಂದು ಎಲೆಕ್ಟ್ರಾನಿಕ್ ಸಿಟಿ, ಒಂದು ಬಂದು ಬೊಮ್ಮಸಂದ್ರ. ಒಂದು ನಾಲ್ಕು ಕಿಲೋಮೀಟ್ರ್ ಡಿಫ್ರೆನ್ಸ್ ಇದೆ. ಫಸ್ಟು ಎಲೆಕ್ಟ್ರಾನಿಕ್ ಸಿಟಿಗೆ ಡ್ರಾಪ್ ಮಾಡಿಬಿಟ್ಟು ಆಮೇಲೆ ಬೊಮ್ಮಸಂದ್ರಕ್ಕೆ ಡ್ರಾಪ್ ಮಾಡೋಣ. ಆಲ್ರೆಡಿ ನಾನು ಹದಿಮೂರು ಕಿಲೋಮೀಟ್ರು ಬಂದ್ಬಿಟ್ಟಿದ್ದೀನಿ. ಡ್ರಾಪ್ ಲೊಕೇಶನ್ ಇನ್ನೊಂದು ಮುಕ್ಕಾಲು ಭಾಗ ಅಷ್ಟು ಬಂದ್ಬಿಟ್ಟಿದ್ದೀನಿ ಅನ್ಕೋಬೋದು. ಮತ್ತು ಇದು ರ್ಯಾಪಿಡೋದಲ್ಲಿ ಆರೂವರೆ ಕಿಲೋಮೀಟ್ರ್ ಹೋಗ್ಬೇಕು ಇನ್ನು ಡ್ರಾಪ್ ಲೊಕೇಶನ್ಗೆ. ಮತ್ತು ಇದರಲ್ಲಿ ಪೋರ್ಟರಲ್ಲಿ ಎಂಟೂವರೆ ಕಿಲೋಮೀಟ್ರ್ ಹೋಗ್ಬೇಕು ಡ್ರಾಪ್ ಲೊಕೇಶನ್ಗೆ. ಬನ್ನಿ, ಇವಾಗ ಡ್ರಾಪ್ ಲೊಕೇಶನ್ಗೆ ಹೋಗ್ಬಿಟ್ಟು ನಿಮ್ಗೆ ಸಿಗ್ತೀನಿ. ಇನ್ನೂ ಎಕ್ಸಾಕ್ಟಾಗಿ ಎಷ್ಟು ಅನ್ನೋದು ಇವತ್ತು earnings ತೋರಿಸ್ತೀನಿ. ಇದು ಪಾರ್ಟ್ ಟೈಮಲ್ಲಿ ಮಾಡ್ತಾ ಇರೋದು earnings. ಎರಡು ಆರ್ಡ್ರು ಪಾರ್ಸಲ್ ಆರ್ಡ್ರ್ ಎತ್ಕೊಂಡಿದ್ದೀನಿ ನಿಮಗೆ ತೋರ್ಸೋಕ್ಕೋಸ್ಕರನೇ. ನೋಡೋಣ, ಪಾರ್ಸಲ್ ಆರ್ಡ್ರಲ್ಲಿ ಇದೇ ಥರ earnings ಯಾವಾಗಲೂ ಆಗಲ್ಲ. ಇವಾಗ ಸಿಕ್ಕಿದೆ ನನಗೆ. ಎರಡು ಒಂದೇ ಏರಿಯಾಗೆ ಸಿಗೋದೂ ಕಷ್ಟನೇ. ಯಾವಾಗಲೂ ಒಂದೊಂದು ಸಲ ಸಿಗ್ತಾ ಇರುತ್ತೆ, ವಾರದಲ್ಲಿ ಒಂದು ಸಲ ಇಲ್ಲ ತಿಂಗಳಲ್ಲಿ ಎರಡು ಮೂರು ಸಲ ಈ ಥರ ಆರ್ಡ್ರುಗಳು ಸಿಗ್ತಾ ಇರುತ್ತೆ. ನೋಡೋಣ ಬನ್ನಿ. ಇದು ಕಂಪೇರ್ ಮಾಡಿದ್ರೆ ಬೈಕ್ ಟ್ಯಾಕ್ಸಿಗೆ ಪೋರ್ಟರಲ್ಲಿ ಮತ್ತು ರ್ಯಾಪಿಡೋಗು ಇವೆಲ್ಲ ಬೈಕ್ ಟ್ಯಾಕ್ಸಿ ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ earnings ಜಾಸ್ತಿನೇ ಬರುತ್ತೆ. ಬೈಕ್ ಟ್ಯಾಕ್ಸಿಲಿ ನಿಮ್ಗೆ ಇಪ್ಪತ್ತು ಕಿಲೋಮೀಟ್ರಿಗೆಲ್ಲ ನೂರ ಎಂಬತ್ತು ರೂಪಾಯಿ ಆ ಥರ ಎಲ್ಲ, ನೂರ ಎಂಬತ್ತು ನೂರ ಎಪ್ಪತ್ತು ಆ ಥರ ಕೊಡ್ತಾನೆ ರ್ಯಾಪಿಡೋದಲ್ಲಿ. ಪಾರ್ಸಲ್ ಆರ್ಡ್ರಿಗೆ ಒಂದು ಸ್ವಲ್ಪ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಇರುತ್ತೆ. ಆದರೆ ಪೋರ್ಟರಲ್ಲಿ ಯಾವಾಗಲೂ ಒಂದೇ ಬೈಕ್ ಟ್ಯಾಕ್ಸಿ ಏನಿಲ್ಲ, ಅದರಲ್ಲಿ ಡೆಲಿವರಿ ಮಾತ್ರ ಇರೋದು. ಅದಕ್ಕೋಸ್ಕರ ಅದರಲ್ಲಿ earnings ಬಂದು ನಿಮಗೆ ಒಂದೇ ಥರ ಇರುತ್ತೆ. ಆಲ್ಮೋಸ್ಟ್ ಆಲ್ ಒಂದು ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಬರ್ಬೋದು. ಆದರೆ ಪಾರ್ earnings ಮಾತ್ರ ಹೈಯೆಸ್ಟ್ ಬರುತ್ತೆ ಪೋರ್ಟರಲ್ಲಿ. ಬನ್ನಿ, ಡ್ರಾಪ್ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತೀನಿ ಕಂಪ್ಲೀಟಾಗಿ ಎಷ್ಟು ಸಿಕ್ತು ಇವತ್ತು ಟೋಟಲ್ ಎರಡು ಆರ್ಡ್ರಿಂದ earnings ಅನ್ನೋದನ್ನ. ಟೋಟಲ್ ಎರಡು ಆರ್ಡ್ರಿಂದ ನನ್ನ ಕಿಲೋಮೀಟ್ರ್ ಆಗೋದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದು.
Fifteen minutes later.
ನೋಡಿ, ಕರೆಕ್ಟಾಗಿ ಕಿಲೋಮೀಟರ್ ಹತ್ತೊಂಬತ್ತು ಪಾಯಿಂಟ್ ಏಯ್ಟ್ ಬಂದಿದ್ದೀನಿ. ಇವಾಗ ಫಸ್ಟು ಡ್ರಾಪ್ ಇರೋದು ಬಂದು ರ್ಯಾಪಿಡೋದು. ಇದು ಅಪಾರ್ಟ್ಮೆಂಟಿಗೆ ಬಿದ್ದೈತೆ, ಈ ಅಪಾರ್ಟ್ಮೆಂಟ್ಗೆ ಡ್ರಾಪ್ ಮಾಡಬೇಕು. ಐಟಮ್ ನೋಡೋದಾದರೆ ಚಿಕ್ಕದು ಬಾಕ್ಸು, ಅದು ಒಂದು ಚಿಕ್ಕ ಕವರ್ ಇದೆ ಅಷ್ಟೇ. ಇದನ್ನು ಡ್ರಾಪ್ ಮಾಡಿಬಿಟ್ಟು ನಾನು ನೆಕ್ಸ್ಟ್ ಪೋರ್ಟರ್ಗೆ ಹೋಗ್ಬೇಕು. ಬನ್ನಿ, ಅಪಾರ್ಟ್ಮೆಂಟಲ್ಲಿ ಒಂದು ಸ್ವಲ್ಪ ಡ್ರಾಪ್ ಮಾಡೋದೇ ಲೇಟಾಗಿ ಹೋಗುತ್ತೆ, ಅಲ್ಲಿ ಎಂಟ್ರಿ ಮಾಡಿಸಿ ಹೋಗಿ ಬರೋದೇ ಲೇಟ್ ಆಗುತ್ತೆ.
Flat number G one four zero two. Okay, ಹೋಗೋಣ ಬನ್ನಿ. ಈ ಅಪಾರ್ಟ್ಮೆಂಟ್ ಬಂದುಬಿಟ್ರೆ ಇಲ್ಲೇ ಕಾಲು ಗಂಟೆ ಲೇಟಾಗಿ ಹೋಗುತ್ತೆ. ಇಲ್ಲಿಂದ ಪಾರ್ಕಿಂಗ್ ಅಲ್ಲಿ ಮಾಡಿ ಅಲ್ಲಿಂದ ಇಲ್ಲಿ ನಡ್ಕೊಂಡು ಹೋಗ್ಬೇಕು. ನೋಡೋಣ, ಅಲ್ಲಿ ಆಫ್ ಸ್ವಿಮ್ಮಿಂಗ್ ಪೂಲ್ ಹತ್ರ ಇದೆಯಂತೆ ಫ್ಲ್ಯಾಟ್ ಯಾವುದು. ಭಯ್ಯ G one four zero two, G one four zero two.
वो पेड़ है ना, वो पेड़ के सामने।
हाँ वो उधर सेकंड बिल्डिंग, ये लास्ट बिल्डिंग ना।
हाँ हाँ, ये बिल्डिंग इसको छोड़ के।
हाँ हाँ, बिल्डिंग नाम नहीं है, A B C D G G G block है, G G okay.
हाँ है है।
ಓ, ಇಲ್ಲಿ ಎ ಬ್ಲಾಕಲ್ಲಿ ಇದ್ದೀನಿ, A B C D G block ಹೋಗ್ಬೇಕು ನಾನು. ನೋಡಿ, ಡೆಲಿವರಿ ಬಾಯ್ಸ್ ಕಷ್ಟ ಇಷ್ಟೊಂದು ಇರುತ್ತೆ. ಪಾರ್ಕಿಂಗ್ ಅಲ್ಲಿ ಮಾಡಿ ಇಲ್ಲಿಂದ ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು. ಹದಿನಾಲ್ಕನೇ ಫ್ಲೋರ್ ಇದೆ ಗುರು ಇದು ಪಾರ್ಸಲ್ ಕೊಡೋದು. ಹದಿನಾಲ್ಕನೇ ಫ್ಲೋರ್ವರೆಗೂ ಹೋಗಬೇಕು. ಓಕೆ, ಇದು ಡ್ರಾಪ್ ಮಾಡಿದೆ. ಇದು ಆನ್ಲೈನ್ ಪೇಮೆಂಟ್ ಆಗಿದೆ ನೋಡಿ. ಎಷ್ಟು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ ನಿಮಗೆ ಆನ್ಲೈನಲ್ಲಿ. ಇದು ಒಂದೇ ಆರ್ಡ್ರ್ ಮಾಡಿರೋದು ಇವತ್ತು. ಇಲ್ಲಿ ಬಂದು ತೋರಿಸ್ತದೆ ನೋಡಿ. ಇದು ನೆಟ್ವರ್ಕ್ ಇಶ್ಯೂ ಇದೆ ಗುರು ಇಲ್ಲಿ. ಹಾಂ, ಒನ್ ನೈಂಟಿ ಸಿಕ್ಸ್ ರುಪೀಸ್ ನೋಡಿ. ಈ ಆರ್ಡ್ರಿಗೆ ಒನ್ ನೈಂಟಿ ಸಿಕ್ಸ್ ರುಪೀಸ್ ಕೊಟ್ಟಿದ್ದಾರೆ. ಕಿಲೋಮೀಟ್ರ್ ಎಷ್ಟು ಅಂತ ತೋರಿಸ್ಬಿಡ್ತೀನಿ ನೋಡಿ. ಇಲ್ಲಿ ಝೂಮ್ ಮಾಡಿ ನಿಮಗೆ ಹದಿನೆಂಟು ಪಾಯಿಂಟ್ ತ್ರೀ ಸಿಕ್ಸ್ ನೋಡಿ. ಕಿಲೋಮೀಟ್ರಿಗೆ ಹತ್ತು ರೂಪಾಯಿ ಬೀಳ್ತು ಲೆಕ್ಕ. ಕಸ್ಟಮರ್ ಹತ್ರ ಕಲೆಕ್ಟ್ ಮಾಡಿರೋದವರು ಕಂಪ್ನಿಯವರು ಇನ್ನೂರ ನಲ್ವತ್ತೊಂದು ರೂಪಾಯಿ. ಕಮಿಷನ್ನೇ ಆಲ್ಮೋಸ್ಟ್ ಆಲು ನಲ್ವತ್ತೈದು ರೂಪಾಯಿ ಕಮಿಷನ್ ತಗೊಬಿಟ್ಟಿದ್ದಾರೆ ನೋಡಿ. ಮೂವತ್ತ್ನಾಲ್ಕು ರೂಪಾಯಿ ಪ್ಲ್ಯಾಟ್ಫಾರ್ಮ್ ಫೀಸು. ಈ ಥರ ಎಲ್ಲ ಕಟ್ ಮಾಡಿ ಕೊಟ್ಟಿದ್ದಾರೆ ನೋಡಿ. ನಲ್ವತ್ತೈದು ರೂಪಾಯಿ ಕಮಿಷನ್ ತಗೊಂಡಿದ್ದಾರೆ. ನೆಕ್ಸ್ಟ್ ಲೊಕೇಶನ್ ನನಗೆ ಡ್ರಾಪ್ ಇರೋದು ಬಂದು ಬೊಮ್ಮಸಂದ್ರ. ಇಲ್ಲಿ ಡ್ರಾಪ್ ಆಯಿತು. ಇವಾಗ ನೆಕ್ಸ್ಟ್ ಆರ್ಡರು ಪೋರ್ಟರ್ದು ಡ್ರಾಪ್ ಮಾಡಬೇಕಾಗಿರೋದು ನಾಲ್ಕು ಕಿಲೋಮೀಟ್ರ್ ಇದೆ. ಇಲ್ಲಿ ಕಾಣಿಸ್ತಾ ಇದೆ, ಕಾಣಿಸ್ತಾ ಇರ್ಬೋದು. ನಾಲ್ಕು ಕಿಲೋಮೀಟ್ರಿಗೆ ಹತ್ತು ನಿಮಿಷ ತೋರಿಸ್ತಾ ಇದೆ. ಅಲ್ಲಿ ಡ್ರಾಪ್ ಮಾಡಿಬಿಡೋಣ. ಇಲ್ಲಿ ಅಪಾರ್ಟ್ಮೆಂಟ್ಗಳು ಬಂದರೆ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಇಲ್ಲೇ ವೇಸ್ಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಡೆಲಿವರಿ ಕೆಲಸದಲ್ಲಿ ಇದೆಲ್ಲ ಕಾಮನ್ನು. ಓಕೆ, ನೆಕ್ಸ್ಟ್ ಆರ್ಡ್ರು ಡ್ರಾಪ್ ಮಾಡೋಕ್ಕೆ ಹೋಗೋಣ. ಇದರಿಂದ ಹತ್ತರಿಂದ ಹನ್ನೆರಡು ನಿಮಿಷ ಆಗುತ್ತೆ ಬೊಮ್ಮಸಂದ್ರಕ್ಕೆ. ಬನ್ನಿ, ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ಎಷ್ಟು ಕಮಿಷನ್ ಇಟ್ಕೊಂಡ್ರು ಎಷ್ಟು ಕೊಟ್ಟರು ಅನ್ನೋದನ್ನ ತೋರಿಸ್ತೀನಿ.
Fifteen minutes later.
Okay, Porter drop location ಬಂದಿದ್ದೀನಿ. ಕಸ್ಟಮರ್ ಇಲ್ಲೇ ಇದ್ದಾರೆ, ಡ್ರಾಪ್ ಕೊಟ್ಬಿಡೋಣ ಅವ್ರಿಗೆ. ಭಯ್ಯ, ಏ ಏನಾ ಪಾರ್ಸಲ್?
हाँ, और एक एक ही है।
ಓಕೆ, ಏಕಿ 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 ಏ ಅಮೌಂಟು ಪೇ ಕರ್ನಾ. Three thirty five
Three thirty five.
three thirty five ಹೋಗಯ್ಯ. Time ಬಂದು ಐದು ಗಂಟೆ ನಲ್ವತ್ತೆಂಟು ನಿಮಿಷ ನೋಡಿ. ಕರೆಕ್ಟಾಗಿ ಒಂದು ಗಂಟೆ ಒನ್ ಅವರಲ್ಲಿ ಡ್ರಾಪ್ ಮಾಡಿದ್ದೀನಿ. ಅಲ್ಲೂ ಒನ್ ಅವರಲ್ಲಿ ಡ್ರಾಪ್ ಮಾಡಿದ್ದೀನಿ. ಅಂದರೆ ಇವ್ರು ಪಿಕಪ್ ಟೈಮಿಂಗ್ಸ್ ಲೆಕ್ಕ ಹಾಕೊಳ್ತಾ ಇರೋದು.
ये उधर तो बैठ।
ಹ್ಞೂ ಓಕೆ.
Three three five. Thank you. Okay, three thirty five ಅವರು ಪೇ ಟಿ ಎಮ್ ಮಾಡಿದ್ರು. ಮುನ್ನೂರ ಎಂಟು ರೂಪಾಯಿ ಇಪ್ಪತ್ತು ಪೈಸಾ ಇದರಲ್ಲಿ ಕೊಟ್ಟಿದ್ದಾರೆ. ಅಂದರೆ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಡ್ರಾಪ್ ಮಾಡಿರೋದು. ಇಪ್ಪತ್ನಾಲ್ಕು ಕಿಲೋಮೀಟ್ರಿಗೆ ಆವಾಗಲೇ ಕ್ಯಾಲ್ಕುಲೇಟ್ ಮಾಡ್ದಂಗೆ ನೋಡಿ, ಹನ್ನೆರಡು ರೂಪಾಯಿ ಎಂಬತ್ನಾಲ್ಕು ಪೈಸಾ, ಹದಿಮೂರು ರೂಪಾಯಿ ಅಂದ್ಕೊಳ್ಳಿ ಕಿಲೋಮೀಟ್ರಿಗೆ ಈ ಥರ ಕೊಡ್ತಾ ಇದ್ದಾರೆ ಆರ್ಡ್ರಿಗೆ. ಮತ್ತು ರ್ಯಾಪಿಡೋದಲ್ಲಿ ಇವೆರಡೂ ಸೇರಿ ಇವಾಗ ನೂರ ತೊಂಬತ್ತಾರು ರೂಪಾಯಿ ಪ್ಲಸ್ಸು ಮುನ್ನೂರ ಎಂಟು ರೂಪಾಯಿ, ಐನೂರ ನಾಲ್ಕು ರೂಪಾಯಿ earnings ಆಗಿದೆ. ಐನೂರ ನಾಲ್ಕು ರೂಪಾಯಿ earnings ಬಂದು ಇದು ಬಂದು ಒಂದೂವರೆ ಅವರಲ್ಲಿ earnings ಆಗಿರೋದು ಇವತ್ತಿನ ಪಾರ್ಟ್ ಟೈಮಲ್ಲಿ ಅರ್ನಿಂಗ್ಸು. ಮತ್ತು ನಿಮಗೆ ರ್ಯಾಪಿಡೋ ಮತ್ತು ಪೋರ್ಟರಲ್ಲಿ ವ್ಯತ್ಯಾಸ ಗೊತ್ತಾಯಿತು ಅಂದ್ಕೊಳ್ತೀನಿ. ರ್ಯಾಪಿಡೋದಲ್ಲಿ ಕಿಲೋಮೀಟ್ರಿಗೆ ಹತ್ತು ರೂಪಾಯಿ ಕೊಡ್ತಾ ಇದ್ದಾನೆ, ಪೋರ್ಟರಲ್ಲಿ ಕಿಲೋಮೀಟ್ರಿಗೆ ಹನ್ನೆರಡು ರೂಪಾಯಿ, ಹದಿಮೂರು ರೂಪಾಯಿ, ಹದಿನಾಲ್ಕು ರೂಪಾಯಿ ಆ ಥರ ವ್ಯತ್ಯಾಸ ಇರುತ್ತೆ. ಪೀಕ್ ಅವರ್ಸಲ್ಲಿ ಒಂಥರ, ಬೇರೆ ಬೇರೆ ಅವರ್ಸಲ್ಲಿ ಒಂದೊಂದು ಥರ ಕೊಡ್ತಾ ಇರ್ತಾರೆ. ಇದಿಷ್ಟು ಬಂದು ನಿಮಗೆ ತಿಳಿಸ್ಕೊಡ್ಬೇಕಾಗಿತ್ತು, ಪೋರ್ಟರಲ್ಲಿ ಜಾಸ್ತಿ ಕೊಡ್ತಾನೆ, ರ್ಯಾಪಿಡೋದಲ್ಲಿ ಪಾರ್ಸಲ್ ಆರ್ಡ್ರಿಗೆ ಜಾಸ್ತಿ ಕೊಡ್ತಾನೆ ಅನ್ನೋದ್ರ ಬಗ್ಗೆ ವಿಡಿಯೋ. ಮತ್ತು ನಿಮಗೆ ಇವಾಗ ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ. ನಿಮಗೆ ಯಾರ್ಯಾರು ಪೋರ್ಟರ್ ಮಾಡಬೇಕು, ರ್ಯಾಪಿಡೋ ಮಾಡಬೇಕು, ಪಾರ್ಸಲ್ ಆರ್ಡ್ರುಗಳು ಅಂತ ಅಂದ್ಕೊಂಡಿರ್ತೀರೋ ಅವ್ರಿಗೆ ಗೊತ್ತಾಯಿತು ಅಂದ್ಕೊಳ್ತೀನಿ ಕ್ಲಿಯರ್. ಗಾಡೀಲಿ ಚಾರ್ಜ್ ಬೇರೆ ಮೂವತ್ತ್ಮೂರು ಪರ್ಸೆಂಟ್ ಇದೆ. ಟೈಮ್ ಬೇರೆ ಆರು ಗಂಟೆ ಆಯಿತು. ಇಲ್ಲಿ ಒಂದು ಆರ್ಡ್ರು ಬಂದಿಲ್ಲ. ನೆಕ್ಸ್ಟ್ ಆರ್ಡ್ರು ನೆಕ್ಸ್ಟು ಆರ್ಡ್ರು ಯಾವ ಥರ ಸಿಗುತ್ತೆ ಏನು ಗೊತ್ತಿಲ್ಲ. ಇಲ್ಲಿ ಆರ್ಡ್ರ್ ಸಿಗೋದು ಡೌಟು. ಅದಕ್ಕೆ ಇಲ್ಲಿಂದ ಹೋಗ್ತಾ ಇದ್ದೀನಿ ಬೊಮ್ಮಸಂದ್ರದಿಂದ. ಇಲ್ಲಿಂದ ಪೋರ್ಟರಲ್ಲಿ ಯಾವ ಥರ ಆರ್ಡ್ರ್ ಇದೆ ಏನು ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಯಾರಾದರೂ ಬೊಮ್ಮಸಂದ್ರದಲ್ಲಿ ಕೆಲಸ ಮಾಡ್ತಿದ್ರೆ ಕಮೆಂಟ್ ಮಾಡಿ. ಪೋರ್ಟರಲ್ಲಿ ಪೋರ್ಟರಲ್ಲಿ ಅಥವಾ ರ್ಯಾಪಿಡೋದಲ್ಲಿ ಯಾವುದ್ರಲ್ಲಾದ್ರು ಆರ್ಡ್ರ್ ಬರ್ತಾ ಇದೆಯಾ ಅನ್ನೋದ್ರ ಬಗ್ಗೆ ತಿಳಿಸಿ. ಇಲ್ಲಿ ಬರೀ ಫುಡ್ ಆರ್ಡ್ರುಗಳು ಬರ್ತಾ ಇದೆ ರ್ಯಾಪಿಡೋದಲ್ಲಿ ಸ್ವಿಗ್ಗಿದು, ಅದು ಬಿಟ್ಟರೆ ಬೈಕ್ ಟ್ಯಾಕ್ಸಿ ಅದೆಲ್ಲ ಕಮ್ಮಿ. ಓಕೆ, ಇದಿಷ್ಟಾಗಿತ್ತು ಪೋರ್ಟರು ಮತ್ತು ರ್ಯಾಪಿಡೋದಲ್ಲಿ ಎಷ್ಟು earnings ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ. ನೋಡಿ, ಎರಡರಲ್ಲೂ ವ್ಯತ್ಯಾಸ ಯಾವ ಥರ ಇದೆ ಅಂತ ನಿಮಗೆ ಈಗಾಗಲೇ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾನು ನಿಮ್ಮ ಪ್ರೀತಿಯ ರಘು.